ಹಾಯ್, ಹಲೋ, ನಮಸ್ತೆ. ಹಾಯ್ ಕರುನಾಡು ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ದಿನಾಂಕ 18/9/2024ರಂದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಮಲಿಯೂರು ಎಂಬ ಗ್ರಾಮದಲ್ಲಿ ಮಹಾಲಕ್ಷ್ಮಿ ಎಂಬ ಗೃಹಿಣಿ ಧರ್ಮಸ್ಥಳ ಸ್ವಸಹಾಯ ಸಂಘದವರ ಕಿರುಕುಳ ತಾಳಲಾರದೆ ಆತ್ಮಹತ್ಯೆಗೆ ಶರಣಾಗ್ತಾರೆ. ಸೊ ಅವತ್ತು ಅಲ್ಲಿ ನಡೆದಿರೋದು ಏನು ಅಂದ್ರೆ, ಡೆತ್ ಆಗಿರೋದು ಬೆಳಗ್ಗೆ 18ನೇ ತಾರೀಕು ಬೆಳಗ್ಗೆ 10:30ಕ್ಕೆ ಅವರು ಸೂಸೈಡ್ ಮಾಡ್ಕೊಂಡಿರೋದು. ಆದರೆ 11:30ಗೆ, ಅದೇ ದಿನ 11:30ಗೆ ಕರೆಕ್ಟಾಗಿ ಅವರ ಅಕೌಂಟ್ಗೆ ದುಡ್ಡು ಕಟ್ತಾರೆ. ಯಾರು ಅಂತ ಗೊತ್ತಿಲ್ಲ. ಬ್ಯಾಂಕ್ ಆಫ್ ಬರೋಡಕ್ಕೆ ಅವರ ಅಕೌಂಟಲ್ಲಿ ಹಣ ಜಮೆ ಆಗುತ್ತೆ. ಅವ್ರದ್ದು ಯಾವುದೇ ಅಮೌಂಟ್ ಡ್ಯೂ ಇಲ್ಲ ಅಂದ್ಬಿಟ್ಟು ತೋರಿಸ್ತಾರೆ. ಇದು ಹೆಂಗೆ?
ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ಇವತ್ತು 23/9/2024. ಇವತ್ತು ನಾವು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಬಂದಿದ್ದೀವಿ. ಎಲ್ಲರಿಗೂ ಗೊತ್ತಿರುವ ವಿಷಯನೇ. 18ನೇ ತಾರೀಕು ಈ ಮಳವಳ್ಳಿ ತಾಲೂಕಲ್ಲಿ ಮಹಾಲಕ್ಷ್ಮಿ ಎಂಬುವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ವಿಷಯನೂ ಗೊತ್ತಿರ್ಬೋದು. SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC trust registration. ನೋಡಿ, ಇಲ್ಲಿ ನೋಡ್ಬೋದು ಏನೆಲ್ಲ ಇದೆ ಅಂತ ಎಲ್ಲ ತೋರಿಸಿದೊಂದು ಎಲ್ಲ ತೋರಿಸಿ. ರಿಜಿಸ್ಟರ್ ಯಾವ ರೀತಿಯಲ್ಲಿ ಆಗಿರೋದು, ಏನ್ ನಂಬರು, ಖಾತೆ ನಂಬರು ಎಲ್ಲ ತೋರಿಸಿ. ಇದು ಯಾವ ಬ್ಯಾಂಕ್ ಆಗಿರ್ಬೋದು, ಯಾವ ಬ್ಯಾಂಕ್ ಪುಸ್ತಕ ಆಗಿರ್ಬೋದು, ಯಾವ್ದಾದ್ರು ಇದೆ ಪುಸ್ತಕ ಇದೇ ತರ ಇರುವಂತದ್ದು? ಬ್ಯಾಂಕ್ ಸೀಲೇನೇ ಇದೆಯಾ? ಯಾವುದೇ ಸೀಲುಗಳು ಯಾವುದೂ ಇಲ್ಲ. ಗ್ರಾಮಾಭಿವೃದ್ಧಿ ಯೋಜನೆ ಉದ್ದೇಶ ಒಂದು ದಂಧೆ ಮಾಡ್ತಾ ಇರೋದು. ಸರ್ಕಾರ ಯೋಜನೆಯನ್ನು ದಂಧೆ ರೂಪದಲ್ಲಿ ಈ BC trust Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತಿರೋ ಅವರು ಮಾಡ್ತಾ ಇರೋದು ದಂಧೆ. ಇಲ್ಲಿ ಅವತ್ತು ಡೆತ್ ಆಗಿರೋದು 10:30 ಹೊತ್ತಿಗೆ ಅಲ್ಲ, ಎಷ್ಟೊತ್ತಿಗೆ ಡೆತ್ ಆಗಿರೋ? 10:30 ಹೊತ್ತಿಗೆ. ಇವತ್ತು ನಾವು ಮಂಡ್ಯದಲ್ಲಿ ಒಂದು ಪ್ರೆಸ್ ಮೀಟಿಂಗ್ ಮಾಡಿದೀವಿ. ಆ ಪ್ರೆಸ್ ಮೀಟಿಂಗ್ ಅಲ್ಲಿ ಕೆಲವೊಂದು ನಮ್ಮ ಮಾಧ್ಯಮ ಮಿತ್ರರು ಕೆಲವೊಂದು ಪ್ರಶ್ನೆಯನ್ನು ಕೇಳ್ತಾ ಇದ್ರು, ಏನೋ ಸಾಲ ಇಲ್ಲ ಅಂತಲ್ಲ, ಸಾಲ ಎಲ್ಲ ಯಾವುದು ಕಟ್ಲಿಕ್ಕಿಲ್ಲ ಅಂತ. 10:30 ಹೊತ್ತಿಗೆ ಡೆತ್ ಆಗಿದ್ದಾರೆ. ಆದ್ರೆ ಡೆತ್ ಆದ ನಂತರ ಏನು ಮಾಡಿದಾರೆ ಅಂದ್ರೆ 11:33ಕ್ಕೆ, ಅಂದ್ರೆ 18/9/2 11 ತೋರಿಸಿದ್ದು ಇಲ್ಲಿ ನೋಡಿ, ಅವತ್ತೇ 11:33ಕ್ಕೆ ಬ್ಯಾಂಕಿಗೆ ದುಡ್ಡು ಜಮಾ ಮಾಡಿದ ಅಂತೇಳಿ ಲಿಸ್ಟ್ ಕೊಡ್ತಾ ಇದ್ದಾರೆ. ನೋಡಿ, ಇಲ್ಲೇ ಇದೆ ಮಹಾಲಕ್ಷ್ಮಿ ಅಂತೇಳಿ. ನೋಡಿ, ಇಲ್ಲಿ ನೋಡಿ, 9ನೇ ಹೆಸರು ಮಹಾಲಕ್ಷ್ಮಿ ಅಂತೇಳಿ 1400 ರೂಪಾಯಿ ಜಮಾ ಮಾಡಿರೋದು. ಒಂದನೇ ಕಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವರು ಲೋನ್ ಸಾಲ ಇಲ್ವಾ ಹಂಗಾರೆ? ಇವತ್ತು ಪ್ರೆಸ್ ಮೀಟಿಂಗ್ ಅಲ್ಲಿ ಬಂದು ಕೇಳ್ತಾ ಇದ್ದಾರೆ, ಇಲ್ಲ ಅವ್ರಿಗೆ ಸಾಲನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಮಂಜೂರು ಮಾಡಿರೋದು ಕಾಪಿ ನೋಡಿ.
ಸಾಲ ಯಾವತ್ತು ಮಂಜೂರಾಗಿದೆ, ಅವರು ಸಂಬಂಧಪಟ್ಟಂತ ನೋಡಲ್ ಅಧಿಕಾರಿಗಳು ಸೈನ್ ಮಾಡಿದ್ರು.
ತೋರಿಸಿ. ಹಾ ಹಾ
ಇವೆಲ್ಲ ಸಾಲ ಮಂಜೂರಾಗಿರೋದು.
ಹಾ
ಮಹಾಲಕ್ಷ್ಮಿ ಎಕ್ಸ್ಪ್ರೆಸ್ ಇದು ನೋಡಿ, ಇದು ಸಾಲ ಮಂಜೂರಾಗಿದೆ.
ಇದೆ ಇದೆ.
ಆ ಎಲ್ಲ ಕಂಪ್ನಿಲಿ ಮಹಾಲಕ್ಷ್ಮಿ
ಅವ್ರ ಹೆಸರು ಎಂತ, ಜಯಲಕ್ಷ್ಮಿ ಅಲ್ಲ? ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಇಲ್ಲಿದೆ ನೋಡಿ, 2 ಲಕ್ಷ ತಗೊಂಡಿರೋದು
2 ಲಕ್ಷ ಸಾಲ ಮಾಡೋದು 25.
ಯಾವಾಗ ತಗೊಂಡಿದ್ದು?
20/5/2024ರಂದು. ಮಹಾಲಕ್ಷ್ಮಿ ನೋಡಿ 2 ಲಕ್ಷ.
ಅವ್ರ ಅಕೌಂಟ್ಲಿ ಆ ಒಂದು ಕೇಂದ್ರದ ಎಷ್ಟು ಅಮೌಂಟ್ ಇದೆ ಅಂತ.
ಹಾ
ವಾರಕ್ಕೆ ಎಷ್ಟು ಕಟ್ತಾ ಇದ್ದಿದ್ದು ಅವರು?
1 ಲಕ್ಷ 700.
700 ರೂಪಾಯಿ ಕಟ್ದೆ.
4 ತಿಂಗಳಲ್ಲಿ ಕ್ಲಿಯರ್ ಆಗತ್ತಾ?
ಹೌದು,
ಇಲ್ಲ, 2 ವರ್ಷ ಆಗುತ್ತೆ.
ಇಲ್ಲ ಇಲ್ಲ,
2-3 ವರ್ಷ, 3 ವರ್ಷ,
ಸರ್ 2 ವರ್ಷ.
2 ವರ್ಷ.
2 ವರ್ಷ.
ಮಾಧ್ಯಮ ಮಿತ್ರರೇ, ನೀವು ಏನಕ್ಕೆ ಈ ತರ ಮಾಡ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ. ಒಂದು ಗೌರವ ಇದೆ ಮಾಧ್ಯಮಕ್ಕೆ. ಆ ಮಾಧ್ಯಮದ ಹೆಸರನ್ನು ಕೆಡಿಸಬೇಡಿ ನೀವು. ಯಾರು ಯಾರಿಗೋ ಸಹಕಾರ ಕೊಟ್ಟು ಯಾರು ಯಾರೋ ಎಂಜಿ ಕಳಿಸಿ ಯಾರು ಕೈ ಚಾಚಬೇಡಿ. ಇದು ಡೆತ್ ಆಗಿರೋದೊಂದು ನೋಡಿ, ಇವರ ಧರ್ಮ ಪತ್ನಿ, ಒಂದು ಮಗ ಇದ್ದಾನೆ, ಇವರ ತಾಯಿ ಇಲ್ಲದಾಗಿದೆ. ಏನಕ್ಕೋಸ್ಕರ ಈ ತರ ಮಾಡ್ತಾ ಇದ್ದಾರ? ಮಾಧ್ಯಮ ಮಿತ್ರರು ಇವತ್ತು ಎದ್ದು ನಿಂತರೆ ಇವತ್ತು 100% ಇಂಥ ದಂಧೆ ನಿಲ್ಲಿಸಬಹುದಿತ್ತು. ಈ ತರ ಆತ್ಮಹತ್ಯೆ ಮಾಡ್ತಾ ಇರಲಿಲ್ಲ. ನಾನು ಈ ಹಿಂದೆನೇ ಹೇಳ್ತಾ ಇದ್ದೆ, 6,000 ರಿಂದ 7,000 ಜನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸತ್ತಿದ್ದಾರೆ. ಹೌದು, ಇವತ್ತು ಇಲ್ಲೇ ಬಂದು ಬಂದು ಎಂಕ್ವೈರಿ ಮಾಡ್ತಾ ಇರುವಾಗ ಅಕ್ಕಪಕ್ಕ ಎಲ್ಲ ಇದೆ, ಯಾರ್ದು ಒಂದು ಪ್ರಕರಣ ಹೊರಗೆ ಬರ್ತಾ ಇಲ್ಲ, ಅಷ್ಟೊತ್ತಿಗೆ ಮುಚ್ಚಾಕ್ತಾ ಇದ್ದಾರೆ. ಇದೇ ಪ್ರಕರಣವನ್ನು ಯಾವ ರೀತಿಯಲ್ಲಿ ಆಗಿದೆ ಅಂತ ನೋಡಿ, ಇಬ್ರು ಇದ್ದಾರೆ, ಇವರೇ ಸಾಕ್ಷಿಯಾಗಿ ಇದ್ದವರು, ಇವರು ಗದ್ದೆಯಲ್ಲಿದ್ರು. ಏನಾಗಿದೆ ಅಂತ ಕೇಳೋಣ. ಅವ್ರು ಎಷ್ಟು ಗಂಟೆ ಬಂದ್ರ ಅಮ್ಮ? ಅವ್ರು ಎಷ್ಟು ಗಂಟೆ ಬಂದ್ರು? ಯಾರು ಬಂದಿರೋದು ಮನೆಗೆ?
ಸರ್ ಒಬ್ರು ರತ್ನಮ್ಮ ಅಂತ ಮೇಡಮ್ ಅವರು.
ಹಾ, ರತ್ನಮ್ಮ. ಯಾವ್ದ್ರಲ್ಲಿ ಕೆಲಸ ಮಾಡ್ತಾ ಇದ್ರು ಅವರು?
ಅವರು ಧರ್ಮಸ್ಥಳದ್ದು ದುಡ್ಡು ಕಟ್ಟಿಸ್ಕೊಳ್ಳೋದು.
ಧರ್ಮಸ್ಥಳ ಅಂದ್ರೆ SKDRDP, Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಲ್ವಾ?
ಹ್ಮ್ ಹ್ಮ್ ಹೌದು.
ಯೋಜನೆ BC trust ಅಂತ ಹೇಳಿ ಹೌದಾನೆ?
ಹೌದು ಹೌದು ಸರ್.
ಇದು ಅವ್ರದ್ದು ತಾನೇ ಫೋಟೋ ಇಟ್ಟಿರೋದು.
ಹೌದು ಸರ್, ಅವ್ರದ್ದೇನೆ.
ಹಾ, ನೋಡಿ ಇಲ್ಲಿ ಮಂಜುನಾಥ ಸ್ವಾಮಿ ತೋರಿಸಿದ್ದು. ಈ ಬಡ್ಡಿ ವ್ಯವಹಾರ ಮಾಡುವ, ಗ್ರಾಮಾಭಿವೃದ್ಧಿ ಮಾಡುವಾಗ ಈ ಮಂಜುನಾಥ ಸ್ವಾಮಿಯ ಫೋಟೋ ಏನಕ್ಕೆ ಇಡಬೇಕು? ಏನಕ್ಕಮ್ಮ ಇದೇನಕ್ಕೋಸ್ಕರ ಕೊಟ್ಟಿರೋದು? ಏನಕ್ಕೆ ಏನ್ ಹೇಳಿದ್ರು ಈ ಫೋಟೋ ಇಡುವಾಗ?
ಈ ವ್ಯವಹಾರ ಮಾಡೋಕ್ಕೋಸ್ಕರ ಈ ಬುಕ್ ಇಟ್ಕೊಟ್ಟಿರುತ್ತೆ.
ವ್ಯವಹಾರ ಅಂತಂದ್ರೆ
ಬ್ಯಾಂಕ್ ಯಾವುದೇ ತರ ಟ್ರಾನ್ಸಾಕ್ಷನ್ ಇಲ್ಲ.
ಹಾ
ಇವರಿಂದ ನಾವು ದುಡ್ಡು ಬರ್ತಾ ಇರೋದು, ಇವರೇ ಇದಕ್ಕೆ ಮುಖ್ಯಂತರು.
ಹಾ,
ಇವರು ಹಣ ಕೊಡ್ತಾರೆ, ನಾವು ಸಾಲ ತಗೊಂಡು ಸಾಲ ಕಟ್ತೀವಿ ಅಂತ.
ಆವಾಗ ಒಂದೊಂದು ಕಡೆ ಒಂದೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಮೊನ್ನೆ ನೋಡಿದರೆ ಎಲ್ಲಿ ಗೊತ್ತಾ, ಶಿರೂರು ಗುಡ್ಡ ಕುಸಿದಲ್ಲಿ ಹೋಗಿ ನಮಗೆ ಯಾವುದೇ ಸಂಬಂಧ ಇಲ್ಲ, ಬ್ಯಾಂಕಿನವರು ಕೊಡ್ತಾ ಇರೋದು, ಅದು ಬ್ಯಾಂಕ್ ಅವರಿಗೆ ಮಾತಾಡಿಸ್ಬೇಕಂತ ಹೇಳಿದೆ.
ಹ್ಮ್ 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 ಹ್ಮ್
ಇಲ್ಲಿ ಈ ಪ್ರಾಂತ್ಯಕ್ಕೆ ಬಂದು ಹೇಳ್ತಾ ಇರೋದು ಮಂಜುನಾಥ ಸ್ವಾಮಿಯೇ ಕೊಡ್ತಾ ಇರೋದು ಅಂತ.
ಹ್ಮ್
ಹೌದು, ನಾನು ಹೇಳ್ತಾ ಇದ್ದೀವಲ್ಲ, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಗೆ ನಾವು ಭಕ್ತರು, ಹಿಂದೂ ಭಕ್ತರು ತಗೊಂಡು ಹಾಕ್ತಿವಲ್ಲ, ಹರಕೆ ಹಾಕ್ತಿವಲ್ಲ, ಈ ಹರಕೆ ದುಡ್ಡನ್ನೇ ಬಡ್ಡಿ ಕೊಡ್ತಾ ಇರೋದು.
ಹೌದು. ಹ್ಮ್ ಹ್ಮ್
ಇವಾಗ ಗೊತ್ತಾಯ್ತಲ್ಲ ಜನರಿಗೆ ಏನ್ ಆಗ್ತಾ ಇರೋದಂತ.
ಹ್ಮ್
ಯಾವತ್ತು ಸರಿ ಅಮ್ಮ, 15ನೇ ತಾರೀಕು ಎಷ್ಟು ಗಂಟೆಗೆ ಅವ್ರು ಬಂದಿದ್ರಲ್ಲಿ ನಾಗರತ್ನಮ್ಮ?
ಸರ್ 10:30ಗೆ ಬಂದ್ರು ಅಯ್ಯಮ್ಮ.
10:30ಗೆ ಇಲ್ಲಿ ಬಂದ್ರು.
10:30ಗೆ ಬಂದ್ರು.
ಹಾ ಹಾ ಹಾ
10:30ಗೆ ಬಂದ್ಮೇಲೆ ಇವರ ಮಿಸ್ಸಸ್ ಮನೆಯಿಂದ ಅಲ್ಲಿ ಅಂಗನವಾಡಿ ಇದೆ ಸರ್, ಅಂಗನವಾಡಿ ಹತ್ರ ಹೋಗಿ ನಿಂತಿದ್ರು.
ಹಾ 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 ಹಾ, ಅಂಗನವಾಡಿ ಹತ್ರ. ಹೌದು, ಜಾಸ್ತಿ ಏನಿಲ್ಲ, ಒಂದು 100 ಮೀಟರ್ ಇರ್ಬೋದು ಅಷ್ಟೇ.
ಅಂಗನವಾಡಿ ಹತ್ರ ನಿಂತಿರು.
100 ಇಲ್ಲ, ಒಂದು 40 30 ಮೀಟರ್ ಇರ್ಬೋದಾ?
ಅಷ್ಟೇ, ಸ್ವಲ್ಪ ಒಂದೆರಡು ಹೆಜ್ಜೆ ಅಷ್ಟೇ.
ಸರಿ ಅಮ್ಮ.
ಅಲ್ಲೋಗಿ ನಿಂತಿದ್ರು, ಅವ್ರ ಮನೆಯಿಂದ ಅಲ್ಲೋಗಿ ನಿಂತಿರು.
ಹಾ, ಮಹಾಲಕ್ಷ್ಮಿ ಅವರು.
ನಾನು ಮಹಾಲಕ್ಷ್ಮಿಯವರು, ನಾವು ಇದಕ್ಕ ಮೇಡಮ್ ಅವರೇ ಅಂತ ನಾವ್ ಮನೆಯಿಂದ ಹೊರಗಡೆ ಬಂದು ಕೇಳ್ದೆ, ಇದಕ್ಕ ಮೇಡಮ್ ಅವರೇ ಇಲ್ಲಿ ಈ ಕಡೆ ಬರ್ತಿದಾರೆ ಅಂತ.
ಹೌದು. ಹಾ, ಯಾರು ಮಹಾಲಕ್ಷ್ಮಿ ಅವರಿಗೆ ಕೇಳಿದ್ರ?
ಮಹಾಲಕ್ಷ್ಮಿ ನಾವು ಆ ಮೇಡಮ್ ಅನ್ ಕೇಳ್ದೆ ಸರ್, ನಾನು ಕೇಳ್ದೆ.
ಹಾ, ಮೇಡಮ್ ಅವರೇ, ನಾಗರತ್ನ. ಹಾ
ಅವ್ರಂದ್ರು ಇವ್ರೇ ದುಡ್ಡು ಕಟ್ನಿಲ್ವಲ್ಲ ಮೊಲ್ಲನೇವ್ರು, ಅದಕ್ಕೆ ಬಂದಿನಿ ಕಣಮ್ಮ ಅಂದ್ಬಿಟ್ಟು ಅವ್ರ ಅಂಗನವಾಡಿ ಹತ್ರ ಹೋದ್ರು.
ಹಾ ಹಾ
ಅಂಗನವಾಡಿ ಹತ್ರ ಹೋದಾಗ ಇವ್ರ ಮಿಸ್ಸಸ್ ಮಹಾಲಕ್ಷ್ಮಿಯವರು ಅಲ್ಲಿ ನಿಂತಿದ್ರು.
ಹ್ಮ್
ನಿಂತಿದ್ರು, ಇದಕ್ಕಮ್ಮ ಹಿಂಗ್ ನಿಂತಿದ್ಯೆ ದುಡ್ಡು ಕಟ್ಟಮ್ಮ ಅಂತ ಕೇಳಿದ್ರು.
ಹ್ಮ್ ಹ್ಮ್
ದುಡ್ಡು ನನ್ನ ಹತ್ರ ಇಲ್ಲ, ನಮ್ಮ ಯಜಮಾನ್ರು ಗದ್ದೆಗೆ ಹೋಗೋರ ಪುರಿಗಲಿಗ, ಅವ್ರು ಬಂದ್ ಕಟ್ತಾರ, ನನ್ನ ಹತ್ರ ದುಡ್ಡಿಲ್ಲ ಕಣವ.
ಹಾ ಹಾ, ಒಂದು ಪುರಿ, ಇಲ್ಲಿಂದ ಪುರಿಗಾರಿಗೆ ಎಷ್ಟು ಕಿಲೋಮೀಟರ್ ಇದೆ ಸರ್?
5 ಕಿಲೋಮೀಟರ್ ಸರ್,
4 ಕಿಲೋಮೀಟರ್.
4 ಕಿಲೋಮೀಟರ್.
4-5.
ನಡ್ಕೊಂಡು ಹೋಗದ ಗಾಡಿ ಅಲ್ಲ?
ಗಾಡಿಲಿ ಹೋಗ್ತಾರೆ, ಬಸ್ಸಲ್ಲಿ ಹೋಗ್ತಾರೆ.
ಹಾ ಸರಿ, ಹಾ ಸರಿ, ನೆಕ್ಸ್ಟ್ ಏನಾಯ್ತು?
ಅದಕ್ಕೆ ಹಂಗಂದ್ಬಿಟ್ಟು, ಇಲ್ಲ ನಿನ್ ಗಂಡ ಬರೋ ಗಂಟ ನನಗೆ ಕಾಯ್ಕ ಕುಂತ್ಕೋಕೆ ಆಗಲ್ಲ ಕೊಡಮ್ಮ ಅಂತ ಕೇಳಿದ್ರು.
ಹ್ಮ್
ಅವ ನನ್ನ ಹತ್ರ ದುಡ್ಡು ಇಲ್ಲ, ನಮ್ಮ ಮನೆಯವ್ರು ಬಂದ್ ಕೊಡ್ತಾರೆ, ಇವಾಗ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರು.
ಹ್ಮ್
ಆವಾಗ ಹಂಗನ್ನತ್ಲೆ ದುಡ್ಡಿಲ್ಲ ಅಂತಿದಾರಿ ಅಂದ್ಬಿಟ್ಟು ಇವ್ರಿಗೆ ಫೋನ್ ಮಾಡಿದ್ರು ಅವ್ರು.
ಹ್ಮ್ ಹಾ
ಇವ್ರಿಗೆ ಫೋನ್ ಮಾಡಿದ್ಲೆ ಇವ್ರೇನಂದ್ರು, ನಮ್ಗೆ ಅದು ಗೊತ್ತಿಲ್ಲ ಫೋನಲ್ಲಿ.
ಹ್ಮ್
ಅವ್ರೇನಂದ್ರು, ಏನ ನಿನ್ ಹೆಂಡ್ತಿ ಅಂತ ಹೇಳಿದ್ರು.
ಹಾ, ಎಲ್ಲರ ಮುಂದೆನೆ ಹೇಳಿದ್ರು.
ಎಲ್ಲಾರು ಮುಂದೆನು ಹಂಗಂತ ಹೇಳಿದ್ರು.
ಹ್ಮ್
ಆಮೇಲೆ ಹಂಗಂದ್ಮೇಲೆ ಮತ್ತೆ ಇನ್ನೊಂದ್ಸರಿ ಫೋನ್ ಮಾಡಿ, ಯೋ ಬಂದಯ್ಯ ಹೆಂಗೆ ಹೇಳು, ಪಟ
ಹ್ಮ್
ಇನ್ನೂ ಅರ್ಧ ಗಂಟೆ ಆಯ್ತು.
ಪಟ್ನ ತಕಬಾ, ಇನ್ನೂ ಒಂದ್ ಸ್ವಲ್ಪ ಹೊತ್ತಾಯ್ತದ ಕಣವ, ನಾನು ನಿನ್ನ ಹತ್ರ ಇದ್ರೆ ಹಾಕಿ ಕಟ್ಬಿಡು, ನಾನು ಬಂದು ಕೊಡ್ತೀನಿ ಅಂತ ಇವ್ರು ಫೋನಲ್ಲಿ ಹೇಳವ್ರೆ ಅವ್ರಿಗೆ.
ಹಾ ಹೇಳ್ತೀನಿ. ಹ್ಮ್ ಹ್ಮ್ ಹಾ
ಆಯಮ್ಮ ಹೇಳಿದ್ರು, ನಿನ್ನ ಹೆಂಡ್ತಿ ಮಿಂಡ್ ಕೊಟ್ಟಿದ್ದಾನ ನನ್ಗೆ, ನಾನ್ ಕಟ್ಟಿಕೆ ಬಂದು ಬಿರ್ಬೆನ ಕಟ್ಟಯ್ಯ ಅಂತ ಇವ್ರು ಅವ್ರು ಬೈದ್ರು.
ಹಾ, ಆ ಅಮ್ಮನ ಮುಂದೆನೆ, ಆ ಅಮ್ಮನ ಮುಂದೆನೆ.
ಆ ಅಮ್ಮನ್ ಮುಂದೆಗಡೆನೆ ಹೇಳಿದ್ರು.
ಮತ್ತೆ ಬೇರೆ ಯಾರೆಲ್ಲ ಇದ್ರು? ತಾವು ಇದ್ರು, ಮತ್ತೆ ಯಾರಿದ್ರು?
ಅದೇ ನಾವಿದ್ದೋ ಮತ್ತೆ ಅಂಗನವಾಡಿ ಹೆಲ್ಪರು ಮೇಡಮ್ ಅವರು ಹಿಂಗ ಮಾಮೂಲಿ ಜನಗಳೆಲ್ಲ ಇದ್ರು.
ಹಾ ಹಾ, ಎಲ್ಲ ಇದ್ರು, ಎಲ್ಲ ಮುಂದೆ ಇದು ಹೇಳಿದ್ರು.
ಅದಕ್ಕೇನಂತಂದ್ರ ಅವ್ರು ಆವಾಗ್ಲೇ ಬಂದ್ಬಿಟ್ರು, ಮನೆಗೆ ಬಂದ್ಬಿಟ್ರು.
ಈಗ ಬಂದ್ರು. ಹಾ ಹಾ
ಮನೆಗ್ ಬಂದ್ಬಿಟ್ಟು ಮನೆ ಹತ್ರ ಸುಮ್ನೆ ಕೂತಿದ್ರು.
ಹಾ
ಮನೆ ಹತ್ರ ಕುಂತಿರ್ಲ ಅವ್ರು, ಅಂಗನವಾಡಿ ಹತ್ರನೇ ಇದ್ರು. ಅವ್ರು ಮನೆಗ್ ಬಂದಾಗ ಮತ್ತೆ ಹಂಗ ಮನೆ ಹತ್ರ ಮತ್ತೆ ಬಂದ್ರು ಅವ್ರು.
ಹಾ, ತಿರ್ಗಾ ಎರಡನೇ ಸಾರಿ ಬಂದ್ರು.
ಬಂದಿದ್ದಕ್ಕ ಎರಡನೇ ಸರಿ, ಇದಕ್ಕಮ್ಮ ಇಲ್ಲಿ ಬಂದ್ ಕುಂತಿದ್ದೆ, ನಾ ಹೇಳುದ್ದೇನು ನೀನ್ ಕೇಳುತ್ತೇನೆ, ಇದಕ್ಕ ದುಡ್ಡು ಕಟ್ತಾನೆ ಹಂಗ್ ಕುಂತಿದಿ ಅಂತ ಮತ್ತೆ ಕೇಳಿದ್ರು.
ಹ್ಮ್ ಹ್ಮ್
ಅವ್ರು ಮತ್ತೆ ಹಂಗೆ ಅಂದ್ರು. ಅಲ್ಲಿಂದ ಬಂದಿವ್ರೆ, ಅವ್ರಿಗೆ ಫೋನ್ ಮಾಡಿದ್ರು, ಎಲ್ಲಿದೆ ನೀನು? ಅವ ಅಮ್ಮ ಬಂದು ಮೇಡಮ್ಮ ಬಂದು ದುಡ್ಡು ಕೇಳ್ತಾಳೆ, ನೀನ್ ಎಲ್ಲಿದೆ ಅಂತ ಅವ್ರ ಯಜಮಾನ್ರಿಗೆ ಅವ್ರು ಫೋನ್ ಮಾಡಿದ್ರು ಮಹಾಲಕ್ಷ್ಮಿಯವರು.
ಹ್ಮ್
ಅವರು ಇನ್ನೇನ್ ಬರ್ತೀನಿ, ಕೆಲ್ಸ ಮುಗೀತು ಬರ್ತೀನಿ, ಬರೋ ಗಂಟ ಇರು ಅಂತ ಅವ್ರು ಹೇಳಿದ್ರು.
ಹ್ಮ್
ನೀ ಬರೋ ಗಂಟ ಇರೋಕ ಅವ್ರು 11 ಗಂಟೆಗೆ ಏನೋ ಬುಕ್ ಕಳಿಸ್ಬೇಕಂತೆ, ನೀನು ಬರೋ ಗಂಟ ಬೈತಾರೆ ಅಂತ ಅವ್ರು ಹೇಳಿದ್ರು.
ಹ್ಮ್ ಹ್ಮ್
ಅವ್ರು ಹೇಳದ್ಮೇಲೆ ಏನಾಯ್ತು, ಹಂಗೇನೆ ಇಲ್ಲ ಕಣಮ್ಮ, ನನ್ ಕಟ್ಟು, ನನ್ ದುಡ್ಡು ಕೊಡೋ ಗಂಟ ನಾನು ಹೋಗುದೇ ಇಲ್ಲ, ನಾನು ಇಲ್ಲೇ ಸರ್ 11 ಗಂಟೆ ಒಟ್ನ, 10:30ರಿಂದ 11 ಗಂಟೆ
ಹ್ಮ್. ಅದು ಎಷ್ಟು ಗಂಟೆ ಆಗಿರೋದು? ಅದೆಷ್ಟು ಗಂಟೆ ಆಯ್ತು? 11 ಗಂಟೆ ಆಯ್ತು. ಹಾ, ಸರಿ ಅಮ್ಮ.
12 ಗಂಟೆಗೆ ಜೀಪ್ ಹೋಗೋದು.
ಹಾ ಹಾ ಸರಿ, ಓಕೆ.
ಅಷ್ಟಾಯ್ತು ಸರ್. ಆಮೇಲೆ ಹಂಗಂದ್ಬಿಟ್ಟು ಇವ್ರು ಏನ್ ಮಾಡಿದ್ರು, ಆಯ್ತು ನಮ್ಮ ಮನೆಯವ್ರು ಬರೋ ಗಂಟ ನಂತ ದುಡ್ಡೇ ಇಲ್ಲ, ಅದೇನ್ ಮಾಡಿ ಮಾಡು ಅಂದ್ಬಿಟ್ಟು ಪಾಟರ್ನ ಡೋರ್ ಕ್ಲೋಸ್ ಮಾಡ್ಕೊಂಡ್ರು ಅವ್ರು ಮಹಾಲಕ್ಷ್ಮಿಯವರು.
ಹಾ ಹಾ ಒಂದು ನಿಮಿಷ, ಒಂದು ನಿಮಿಷ.
ಡೋರ್
ಅವನ
ಕ್ಲೋಸ್ ಮಾಡ್ಕೊಂಡ್ಮೇಲೆ ನಾವೇನಂದ, ಅವ್ರ ಅಮ್ಮಮ್ಮ ಬೈತಾಳಲ್ಲ ಅದಕ್ಕೇನೋ ಸ್ವಲ್ಪ ಬೇಜಾರಲ್ಲೇನೋ ಒಳಗಡೆನೆ ಅವಳೆ ಅಂತ ನಾವು ಸುಮ್ನೆ ಆಗ್ಬಿಟ್ವಿ.
ಹ್ಮ್ ಹ್ಮ್
ಸುಮ್ನೆ ಆಗ್ಬಿಟ್ಟತ್ಲೆ ಮತ್ತೆ ಏನಾಯ್ತು, ಅವರು ಹೊಂಟೋದ್ರು.
ಹ್ಮ್
ಹಂಗಂದ್ಬಿಟ್ಟು ಅವ್ರು ಬಾಗ್ಲು ಹಾಕೊಂಡ್ ತಕ್ಷಣ ಅವ್ರು ಹೊಂಟೋಗ್ಬಿಟ್ರು.
ಹ್ಮ್
ಹೊಂಟಾಗ ಏನಾದ, ಮತ್ತೆ ಇನ್ನೊಬ್ರು ಮೇಡಮ್ ಬಂದ್ರು. ಇನ್ನೊಬ್ರು ಅಂದ್ರೆ ಅದ್ರಲ್ಲಿ ಅವ್ರು ಸಾಲ ತಕೊಂಡಿರ್ಲಿಲ್ಲ.
ಹ್ಮ್
ಪಕ್ಕದ ಮನೆ ಹುಡುಗಿ, ಅವ್ವ ಚಿಗವ್ವ ನಿನ್ ಮನೇಲಿ ಇದೆಯಾ, ನೀನೇ ಕಟ್ಬಿಡು ನನ್ ದುಡ್ಡು ಅಂದ್ಬಿಟ್ಟು ಇವ್ರ ಕೈಲಿ ಕೊಟ್ಬಿಟ್ಟೋಗಿದ್ರು ಮಹಾಲಕ್ಷ್ಮಿ ಅವ್ರ ಕೈಲಿ.
ಯಾರು ಇವ್ರು ಕೊಟ್ರ? ಯಾರು ಮಹಾಲಕ್ಷ್ಮಿ ಕೊಟ್ಟು ಹೋದ್ರ? ಹಾ ಹಾ, ಬೇರೆಯವ್ರು ಕೊಟ್ಟು ಹೋದ್ರು.
ಬೇರೆಯವರು ಅವ್ರು ಕೆಲ್ಸಕ್ ಹೋಗ್ತಿದ್ರು.
ಓಕೆ, ಬೆಳಿಗ್ಗೆನೆ ಕೊಟ್ಟು ಹೋದ್ರು.
ಬೆಳಗ್ಗೆನೆ ನೀನ್ ಕಟ್ಬಿಡವ ಮನೇಲಿ ಇದೆಯಲ್ಲ ಅಂದ್ಬಿಟ್ಟು ಅವ್ರು ಕೊಟ್ಬಿಟ್ಟು ಹೊಂಟೋದ್ರು.
ಹಾ
ಸರಿ ಆಯ್ತು ಅಂದ್ಬಿಟ್ಟು ಅದನ್ನ ನಾವು ಮತ್ತೆ ಮೇಡಮ್ ಬಂದ್ರು, ಇನ್ನೊಂದ್ ಹುಡುಗಿ ಹೋಗಿ ಕರೆದ್ರು.
ಹ್ಮ್
ಅವ್ರಿಗೇನು ಮಾತುಕತೆ ಆಡ್ಲಿಲ್ಲ, ಅಕ್ಕ ಅಕ್ಕ ಅಂತ ಕೂಗಿದ್ಲು. ಅವಳು ಒಳಗಡೆಯಿಂದ ಲಾಕ್ ಮಾಡ್ಕೊಂಡಿದ್ಲು. ಆಮೇಲೆ ನಾನು ಓಡೋಗಿ, ಇದು ನಾವು ಆರ್ತಿ ಆರ್ತಿ ಅಂತೀವಿ, ಅಡ್ಡ ಹೆಸರು ಆರ್ತಿ ಅಂತ, ನಾವು ಹೋಗಿ ಕೂಗ್ದು.
ಹಾ
ಕೂಗುತ್ಲ ಒಂದು ಮಾತು ಇಲ್ಲ, ಕತೆನೂ ಇಲ್ಲ, ಏನೂ ಇಲ್ಲ. ಸುತ್ತ ಕಿಟಕಿ ಎಲ್ಲ ನೋಡಿದ್ವಿ.
ಹ್ಮ್
ಕಿಟಕಿ ಎಲ್ಲ ನೋಡಿದ್ಲೆ ನಾವೇನ್ ಮಾಡ್ದೋ, ಆ ಹುಡ್ಗಿನೂ ನೋಡ್ತು, ನಾನು ನೋಡ್ದೆ. ನೋಡಿದ ತಕ್ಷಣನೇ ಅವರು ಆ ಹುಡ್ಗಿ ಮೇಡಮ್ ಕರೀತಿದ್ರು ಅಂದ್ಬಿಟ್ಟು ಹೊಂಟೋಯ್ತು.
ಹಾ ಹ್ಮ್ ಹಾ
ನಾನೇನ್ ಮಾಡ್ದೆ, ಒಳಗಡೆಯಿಂದ ಆ ಕಡೆಯಿಂದ ಬಂದು ಒಳಗಡೆಗೆ ಕೈ ಹಾಕ್ದೆ.
ಹಾ ಹಾ
ಹಿಂಗ್ ನೋಡ್ದೆ, ಕಿಟಕಿ ಕಿತ್ತಾಕ್ಬಿಟ್ಟು.
ಹಾ
ಕಿಟಕಿನ ನೋಡಿದ ತಕ್ಷಣ ಆ ಹುಡ್ಗಿ ಏನ್ ಮಾಡ್ತು, ಆ ಹುಡ್ಗಿ ಏನ್ ಮಾಡ್ತು, ಅದು ಹೊಂಟೋಯ್ತು.
ಹಾ ಹಾ
ನಾನೇನ್ ಮಾಡ್ದೆ, ಒಳಗಡೆಯಿಂದ ಇದು ನೋಡ್ದೆ, ಕಿಟಕಿದವಳು ಇದೆಲ್ಲ ಕಿತ್ತಾಕ್ಬಿಟ್ಟು.
ಹ್ಮ್ ಹ್ಮ್
ಅವಾಗ ಅವ್ರು ಒಳಗಡೆ ಹಿಂಗ ಕುಂತಿದ್ರು.
ಹಾ
ಕುಂತಿರ್ಲ ಒಳಗಡೆಯಿಂದ ಕೈ ಹಾಕ್ಬಿಟ್ಟು, ಏ ಆ ಬವ್ವ ಇದಕ್ಕ ದುಡ್ಡು ಕಟ್ಟು ದುಡ್ಡು ಕಟ್ಟು ಅಂತ ನನ್ ಕರ್ದೆ.
ಹ್ಮ್ ಹಾ
ಕರೆದ ತಕ್ಷಣ ಅವಳೇನು ಮಾತಾಡ್ಲಿಲ್ವಲ್ಲ ಸರ್, ಅದಕ್ಕೆ ನಾನು ನೋಡ್ದೆ.
ಹಾ
ನೋಡಿದ ತಕ್ಷಣ ಅಲ್ಲಿ ಒಂದು ಇದು ದಾರ, ಅದು ವೈರ್ ದಾರ ನ್ಯಾತಾಡ್ತಿತ್ತು ಏಕುನ.
ಹಾ ಹಾ ವಿಂಡೋಗೆ.
ಆಮೇಲೆ ಅದು ಹಿಂಗೆ ನ್ಯಾತಾಡ್ತಿತ್ತು.
ಹಾ
ಆ ವೈರ್ ದಾರನು ಸ್ವಲ್ಪ ನೋಡ್ದೆ, ಅದು ಲಾಕ್ ಮಾಡ್ಕೊಂಡಿದ್ರಲ್ಲ ಅಂದ್ಬಿಟ್ಟು ನಾನು ಬಾಯ್ ಬಡ್ಕೊಂಡು ಕೆಳಗಡೆ ಇಳಿದ್ಬಿಟ್ಟೆ.
ಹಾ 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 ಹೌದಾ?
ಕೆಳಗಡೆ ಇಳ್ದು ಏನ್ ಮಾಡ್ದೆ, ಓಡ್ ಬಂದು ಹೊರಗಡೆ ಬಾಯ್ ಬಡ್ಕೊಂಡೆ.
ಹಾ
ಹಿಂಗಿಂಗೆ ಆ ಮಹಾಲಕ್ಷ್ಮಿ ನ್ಯಾತಕೊಂಡವಳೆ ಬರ್ರಿ ಅಂತ ಬಾಯ್ ಬಡ್ಕೊಂಡೆ.
ಹಾ
ಹೋದ ಬಾಗಿಲು ಒದ್ದು, ಒದ್ದ ತಕ್ಷಣ ಹೋಗಿ ಅಲ್ಲಿ ಕುಡ್ಲಿತ್ತು, ಹಗ್ಗ ಕೂದಾಕಿದ್ವಿ.
ಹ್ಮ್ ಹಾ ನೀವೇ ಕಟ್ ಮಾಡಿ ಹಾಕಿರೋದು?
ಬದುಕಿರ್ಬೋದು, ನಾವೇ ಕೂದಾಕೋದು. ಎಲ್ಲ ಬಂದ್ರು ಅಲ್ಲಿ.
ಹಾ, ಯಾರೆಲ್ಲ ಇದ್ರು ಅವಾಗ ಒಟ್ಟಿಗೆ?
ಅದೇ ನಮ್ಮ ಎದುರುಗಡೆ ಮನೆಯವರು ಒಬ್ರು ದೊಡ್ಡಯ್ಯ ಅಂತ ಇದ್ರು.
ಹಾ ಹಾ
ಆಮೇಲೆ ನಾವು ಇನ್ನು ಯಾರ್ಯಾರೋ ಬಂದ್ರು ಸರ್, ನಾವು ಗಾಬರಿಲಿ ನೋಡ್ಲಿಲ್ಲ.
ಹಾ ಕಟ್ ಮಾಡ್ಬಿಟ್ರು.
ಯಾರ್ಯಾರೋ ಓಡ್ ಬಂದ್ರು, ಕುಡ್ಲು ತಕೊಂಡು ಕೂದಾಕಿದ್ವಿ.
ಹಾ ಹಾ ಹಾ
ಕೂದಾಕ್ಬಿಟ್ಟು ಕೈಗೆ ಎಲ್ಲ ಉಜ್ಜಿದ್ವು, ಎಲ್ಲ ಹೊಂಟೋಗಿತ್ತು ಅಷ್ಟ್ರಲ್ಲಿ.
ಹಾ
ಆರ್ನಲ್ಗೆ ಕಚ್ಕೊಂಡು ಹಿಂಗಾಗೋಗಿದ್ರು.
ಹಾ
ಆವಾಗ ಏನ್ ಮಾಡ್ದೋ, ಅವರ ಬಾವರ್ಗೆ ಫೋನ್ ಮಾಡ್ದು.
ಹಾ
ಅವ್ರ ಬಾವರ್ಗೆ ಯಾರು ಫೋನ್ ಮಾಡಿದ್ರು ಅಂತ ಗೊತ್ತಿಲ್ಲ.
ಯಾರು ಇವರಾ?
ಇವ್ರ ಬಾವರ್ಗೆ ಯಾರು, ಮಹಾಲಕ್ಷ್ಮಿಯವ್ರ ಬಾವರ್ಗೆ ಅವ್ರು ಯಾರೋ ಫೋನ್ ಮಾಡಿದ್ರು.
ಹಾ ಹಾ ಹಾ
ಹಿಂಗ್ ಹಿಂಗೆ ನಿಮ್ಮ ಮಲ್ ಹೆಂಡ್ತಿ ನ್ಯಾತಕೊಂಡವಳೆ ಬಾ ಅಂತ ಫೋನ್ ಮಾಡಿದ್ರು.
ಹಾ ಹಾ
ಫೋನ್ ಮಾಡಿದ ತಕ್ಷಣನೇ ಏನಾಯ್ತು ಸರ್, ಅವಾಗ ಹೋಗ್ ಬರೋಷ್ಟ್ರಲ್ಲಿ ಒಂಟೆಗಿತ್ತಲ್ಲ ಸರ್, ಅವಾಗ ಹೊರಗಡೆ ತಕೊಬಂದು ಮಲಗಿಸಿದ್ರು.
ಹಾ
ಇಷ್ಟೇ ಅದು ಅಷ್ಟೇ ಸರ್.
ಸರಿ ಅಮ್ಮ.